Bagyalakshmi serial ಅಪ್ಪ ಅಮ್ಮನನ್ನು ಒಂದು ಮಾಡಿದ ಮಕ್ಕಳು ರೆಸಾರ್ಟ್ನಲ್ಲಿ ಭಾಗ್ಯ ಹೋಗ್ತಿರೋದು ಎಲ್ಲಿಗೆ? ಭಾಗ್ಯಲಕ್ಷ್ಮಿ ಧಾರಾವಾಹಿ ಯಾವಾಗಲೂ ಅಮ್ಮ ಅಮ್ಮ ಎಂದು ಕನವರಿಸಿದರು ಗುಂಡಣ್ಣ ನನಗೆ ಇಂದು ಅಮ್ಮ ಬೇಕೇ ಎಂದು ಹಠ ಮಾಡುತ್ತಿದ್ದಾನೆ. ಅವನನ್ನು ಬೆದರಿಸಲು ತಾಂಡವ್ ಕೈ ಎತ್ತಿದಾಗ ತನ್ವಿ ಭಯದಿಂದ ತಲೆ ಸುತ್ತಿ ಬೀಳುತ್ತಾನೆ. ರೆಸಾರ್ಟ್ಗೆ ಬರುವ ವೈದ್ಯರು ಗುಂಡಣ್ಣಗೆ ಚಿಕಿತ್ಸೆ ನೀಡಿ ಎಚ್ಚರಗೊಂಡಾಗ ಗುಂಡಣ್ಣ ಮತ್ತೆ ಅಮ್ಮನನ್ನು ಕೇಳುತ್ತಾನೆ. ಕುಸುಮ ಬಲವಂತಕ್ಕೆ ತಾಂಡವ್ ಭಾಗ್ಯಗೆ ಕರೆ ಮಾಡಿ ರೆಸಾರ್ಟ್ಗೆ ಬರಲು ಹೇಳುತ್ತಾನೆ. ಜೊತೆಗೆ ಸುನಂದ ಕೂಡ ಬರುತ್ತಾಳೆ. ಅಮ್ಮನನ್ನು ನೋಡುವ ಗುಂಡಣ್ಣ ಬಹಳ ಖುಷಿಯಾಗುತ್ತದೆ. ಇನ್ಮುಂದೆ ನಾವೆಲ್ಲ ಜೊತೆಯಾಗಿರಬೇಕು. ಅಪ್ಪ, ನೀವು ಅಮ್ಮನಿಗೆ ಡಿವೋರ್ಸ್ ಕೊಡುವುದಿಲ್ಲ ಅಂತ ನನಗೆ ಪ್ರಾಮಿಸ್ ಮಾಡಿ ಎಂದು ಗುಂಡ ತಾಂಡವ್ ಬಳಿ ಮನವಿ ಮಾಡುತ್ತಾನೆ. ಮಕ್ಕಳ ಮನಸ್ಸು ಬಹಳ ಸೂಕ್ಷ್ಮ. ಇನ್ನೊಮ್ಮೆ ನಿಮ್ಮ ಮಗನಿಗೆ ಹೀಗೆಲ್ಲ ಬೆದರಿಸಿದರೆ ಅವನ ಆರೋಗ್ಯಕ್ಕೆ ಇದೇ ರೀತಿ ಸಮಸ್ಯೆ ಆಗಲಿದೆ ಎಂದು ವೈದ್ಯರು ಹೇಳುವುದನ್ನು ತಾಂಡವ್ ನೆನಪಿಸಿಕೊಳ್ಳುತ್ತಾನೆ. ಭಾಗ್ಯ ಜೊತೆ ಇರಲು ಇಷ್ಟವಿಲ್ಲದಿದ್ದರೂ ಮಗನಿಗಾಗಿ ಭಾಷೆ ಕೊಡುತ್ತಾನೆ. ತಾಂಡವ್ ಫ್ಯಾಮಿಲಿ ಫೋಟೋ ಕ್ಲಿಕ್ ಮಾಡಿದ ಶ್ರೇಷ್ಠ. ನಂತರ ಎಲ್ಲರೂ ಒಟ್ಟಿಗೆ ಊಟ ಆರ್ಡರ್ ಮಾಡಿ ಊಟ ಮಾಡುತ್ತಾರೆ. ಗುಂಡಣ್ಣ ಹೀಗೆ ಎಲ್ಲರೂ ಒಟ್ಟಿಗೆ ಇರುವುದು ಹೇಳಿಕೊಳ್ಳಲಾಗದೆ ಖುಷಿಯಾಗುತ್ತದೆ. ದೂರದಲ್ಲಿ ಉಯ್ಯಾಲೆ ನೋಡಿ ಅದರಲ್ಲಿ ಅಪ್ಪ ಅಮ್ಮ ಇಬ್ಬರು ಒಂದು ನನ್ನನ್ನು ಕೂರಿಸುವಂತೆ ಗುಂಡಣ್ಣ ಬೇಡಿಕೆ ಇಡುತ್ತಾನೆ. ಮಗ ಕೇಳಿದ್ದನ್ನು ಇಲ್ಲ ಎನ್ನಲಾರದೆ ತಾಂಡವ್ ಭಾಗ್ಯ ಜೊತೆ ಹೋಗಿ ಗುಂಡಣ್ಣನನ್ನು ಉಯ್ಯಾಲೆ ಮೇಲೆ ಕೂರಿಸುತ್ತಾನೆ. ಇದೆಲ್ಲವೂ ದೂರದಿಂದ ನೋಡುವ ಶ್ರೇಷ್ಠ ತಾಂಡವ್ ವಿರುದ್ಧ ಕೋಪಗೊಳ್ಳುತ್ತಾಳೆ. ಶ್ರೇಷ್ಠಳನ್ನು ಗಮನಿಸುವ ಪೂಜಾ ಅವಳನ್ನು ಬಳಿಗೆ ಕರೆದು ಫ್ಯಾಮಿಲಿ ಫೋಟೋ ತೆಗೆಯಲು ಹೇಳುತ್ತಾಳೆ. ಶ್ರೇಷ್ಠಕ್ಕೆ ಬೇಕಂತಲೇ ಪೂಜಾ ಕಾಲೆಳೆಯುತ್ತಾಳೆ. ನೀನು ಏನು ಮಾಡಿದರೂ ತಾಂಡವ್ ನಿನ್ನೊಂದಿಗೆ ಬರುವುದಿಲ್ಲ, ನನ್ನ ಅಕ್ಕನ ಜೀವನ ಹಾಳಾಗಲು ನಾನು ಬಿಡುವುದಿಲ್ಲ ಎಂದು ಪೂಜಾ ಶ್ರೇಷ್ಠಕ್ಕೆ ಚಾಲೆಂಜ್ ಮಾಡುತ್ತಾಳೆ. ನಾನು ತಾಂಡವನನ್ನು ಮದುವೆ ಆಗಲೇ ಆಗುತ್ತೇನೆ, ಆದಷ್ಟು ಬೇಗ ನಿನ್ನ ಅಕ್ಕನ ಜಾಗದಲ್ಲಿ ನಾನು ಇರುತ್ತೇನೆ ಎಂದು ಶ್ರೇಷ್ಠ ಕೂಡ ಪೂಜಾಗೆ ಚಾಲೆಂಜ್ ಮಾಡುತ್ತಾಳೆ. ಇಷ್ಟಾದರೂ ಶ್ರೇಷ್ಠಳನ್ನು ಹೋಗಲು ಬಿಡದ ಪೂಜಾ, ನೀನು ನನ್ನ ಅಕ್ಕ ಭಾವ ಎಷ್ಟು ಖುಷಿಯಾಗಿರುತ್ತಾರೆ ಎಂಬುದನ್ನು ನೋಡಲೇಬೇಕು ಎಂದು ಬಲವಂತದಿಂದ ಕರೆತರುತ್ತಾಳೆ. ರೆಸಾರ್ಟ್ನಲ್ಲಿ ಎಲ್ಲರೂ ಒಂದು ದಿನ ತಂಗುವಂತೆ ಪೂಜಾ ಎಲ್ಲರನ್ನೂ ಅರೇಂಜ್ ಮಾಡುತ್ತಾಳೆ. ಪೂಜೆ ಹೇಳಿದಂತೆ ಮಕ್ಕಳು ಭಾಗ್ಯಳನ್ನು ತಾಂಡವ್ ರೂಮ್ಗೆ ಕರೆಯುತ್ತಾರೆ. ಇತ್ತ ತಾಂಡವ್ ತನ್ನ ಸೋಲಿನ ಬಗ್ಗೆ ಚಿಂತಿಸುತ್ತಾನೆ. 7 ದಿನ ನಾನು ಎಲ್ಲವನ್ನೂ ನಿಭಾಯಿಸಿದ್ದೆ, ಡಿವೋರ್ಸ್ ಸಿಗುತ್ತಿತ್ತು, ಆದರೆ ಈ ಮಕ್ಕಳಿಂದ ಎಲ್ಲವೂ ಹಾಳಾಗಿ ಹೋಯಿತು ಎಂದು ಕೋಪಗೊಳ್ಳುತ್ತಾನೆ. ಮಕ್ಕಳ ದೆಸೆಯಿಂದ ಕೊನೆಗೂ ಭಾಗ್ಯ ತಾಂಡವ್ ಒಂದಾಗಿದ್ದಾರೆ. ಆದರೆ ರಿಸಲ್ಟ್ ಭಾಗ್ಯ ಮತ್ತೆ ತವರು ಮನೆಗೆ ಹೋಗಲಿದ್ದಾಳ ಅಥವಾ ಮತ್ತೆ ಗಂಡನ ಮನೆಗೆ ವಾಪಸ್ ಆಗಲಿದ್ದಾಳೆ ಅನ್ನೋದು ಮುಂದಿನ ಎಪಿಸೋಡ್ನಲ್ಲಿ ತಿಳಿಯೋಣ. ಇವಷ್ಟು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ and subscribe ಮಾಡಿ. Thanks for watching video.